ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ತಾಂಡವನ್ನ ಆ ಒಂದು ಕುಸುಮ ಮತ್ತು ವೈಷ್ಣವ ಕೂಡ ಹಾಕಿದ್ರಿಂದ ಬಚಾವ್ ಮಾಡ್ತಾರೆ ಭಾಗ್ಯ. ಹಾಗಿದ್ರೆ ಬಚಾವ್ ಮಾಡಿದ ಭಾಗ್ಯಗೆ ತಿರುಗೇಟನ್ನು ಕೊಟ್ಟು ಇಲ್ಲಿ ತಾಂಡವ್ ಪೂಜಾ ಮದುವೆಯನ್ನು ನಿಲ್ಸೋಕೆ ಬರ್ತಿದ್ದಾರೆ. ಹಾಗಿದ್ರೆ ಪೂಜಾ ಮದುವೆನ ನಿಲ್ಸೋಕೆ ಬಂದ ತಾಂಡವ್ಗೆ ಆದೀಶ್ವರೇ ಟಕ್ಕರ್ ಕೊಟ್ಟು ಮದುವೆ ಮನೆಯಿಂದ ಗೇಟ್ ಪಾಸ್ ಕೊಡ್ತಾರೆ. ಫೈನಲಿ ಆದೀಶ್ವರ್ ಭಾಗ್ಯಗೆ ಸಾಥ್ ಕೊಟ್ಟು ಪೂಜಾ ಕಿಶನ್ ಮದುವೆಯನ್ನು ಮುಂದೆ ನಿಂತು ಮಾಡಿಸ್ತಾರೆ. ಏನಾಗುತ್ತೆ ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಭಾಗ್ಯ ತನ್ನ ತಂಗಿಯನ್ನ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶ ಸಿಕ್ಕಿಲ್ಲ. ಯಾಕಂದರೆ ಮೀನಾಕ್ಷಿ ಅವರೇ ತಾವೇ ಮುಂದೆ ನಿಂತು ಎಲ್ಲವನ್ನ ಕೂಡ ಮದುವೆನ ಮಾಡಿಸ್ತಿದ್ದಾರೆ. ಭಾಗ್ಯಗೆ ಒಂದದ್ರಲ್ಲೂ ಕೂಡ ಇಂಟರ್ಫಿಯರ್ ಆಗೋಕೆ ಅವಕಾಶ ಕೊಡ್ತಿಲ್ಲ, ಅವಳು ಅನ್ಕೊಂಡಾಗೆ ಮದುವೆ ಆಗೋದಕ್ಕೆ ಬಿಡ್ತಿಲ್ಲ. ಇದರಿಂದ ಭಾಗ್ಯಗೆ ಬೇಜಾರಿದೆ. ಬಟ್ ಆದರೂ ಕೂಡ ಯಾವುದನ್ನು ಕೂಡ ತೋರಿಸ್ಕೊಳ್ದೆ ತನ್ನ ತಂಗಿಯ ಮದುವೆಯಲ್ಲಿ ಸಂಭ್ರಮದಿಂದ ಓಡಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಇತ್ತ ಕಡೆ ಆದೀಶ್ವರ ಮತ್ತು ಭಾಗ್ಯ ನಡುವೆ ಒಂದು ಜಿದ್ದಾಜಿದ್ದಿನ ಹೋರಾಟ ಇದ್ದೇ ಇದೆ. ಇಲ್ಲಿ ಭಾಗ್ಯ ಯಾವುದೇ ರೀತಿಯ ಹೋರಾಟ ಇಲ್ಲ. ಬಟ್ ಆದೀಶ್ವರ್ಗಂತೂ ಇಲ್ಲಿ ಭಾಗ್ಯನ ಸೋಲಿಸ್ಬೇಕು, ಮದುವೆನ ನಿಲ್ಲಿಸಬೇಕು ಅನ್ನೋ ಆಲೋಚನೆನೇ ಇದೆ. ಭಾಗ್ಯಗೂ ಕೂಡ ಅದನ್ನೇ ಟಕ್ಕರ್ ಕೊಟ್ಟು ಎಚ್ಚರಿಕೆ ಕೊಟ್ಟಿದ್ದಾರೆ, ಮದುವೆ ನಿಲ್ಲಿಸ್ತೀನಿ ಅಂತ. ಬಟ್ ಕುಸುಮ ಅವರು ಹೋಗಿದೆ ಆದೀಶ್ವರನ ಎಳ್ಕೊಂಡು ಹೋಗಿ ಒಂದಷ್ಟು ಪಾಠವನ್ನು ಮಾಡ್ತಾರೆ. ನಮ್ಮ ಭಾಗ್ಯ ಅಂದರೆ ಏನು ಅಂತ ಗೊತ್ತಿದೆಯಾ, ನಮ್ಮ ಭಾಗ್ಯ ಎಂಥವಳು ಅಂತ ಗೊತ್ತಾ ಅಂತ ಹೇಳಿ ಭಾಗ್ಯ ಗುಣಗಾನವನ್ನು ಮಾಡ್ತಾರೆ. ಹಾಗಾಗಿ ಆದೀಶ್ವರ್ ಒಂದು ಕನ್ಫ್ಯೂಷನ್ ಸ್ಟೇಟಸಲ್ಲಿ ಇದ್ದಾರೆ. ಇದೆಲ್ಲದರ ನಡುವೆ ತಾಂಡವ್ ಮದುವೆ ನಿಲ್ಲಿಸಬೇಕು ಅಂತ ಬಂದು ವೈಷ್ಣು ಮತ್ತು ಕುಸುಮ ಅವ್ರ ಕೈಗೆ ಸಿಕ್ಕಿ ಆ ಒಂದು ರೂಮಲ್ಲಿ ಬಂದಿ ಆಗ್ಬಿಟ್ಟಿದ್ದಾರೆ. ಬಟ್ ಯಾರಿಗೂ ಕೂಡ ಗೊತ್ತಿಲ್ಲ ತಾಂಡವ್ ಈ ರೀತಿ ಬಂದಿ ಆಗಿದ್ದಾರೆ ಅಂತ, ಭಾಗ್ಯಗಂತೂ ಗೊತ್ತೇ ಇಲ್ಲ. ಜೊತೆಗೆ ಇತ್ತ ಕಡೆ ಎಲ್ಲರೂ ಕೂಡ ಎಲ್ಲ ಶಾಸ್ತ್ರವನ್ನು ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಇಲ್ಲಿ ಪೂಜಾನ ಕೂಡ ರೇಗಿಸ್ತಿದ್ದಾರೆ. ಇದೇ ಟೈಮ್ಗೆ ವೈಷ್ಣವ್ ಕೂಡ ಬಂದದೆ. ಇಲ್ಲಿ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಎಲ್ಲರ ಜೊತೆ ಕೂಡ ಮಾತನಾಡ್ತಾರೆ. ಇತ್ತ ಕಡೆ ಭಾಗ್ಯ ಅವರ ಲಡ್ಡು ಲಕ್ಷ್ಮಿಯನ್ನ ಹುಡುಕ್ತಾ ಇದ್ರೆ ಈ ಕಡೆ ಏನದು ಮನೆ ಮಗ ಬಂದಿದ್ದೀನಿ, ಏನಿದು ಅದಕ್ಕೆ ನಿಮ್ಮ ತಂಗಿನೇ ಹುಡುಕ್ತಿದ್ರಲ್ಲ ನೀವು, ಹಾಗಿದ್ರೆ ನನಗೆಲ್ಲ ಬೆಲೆ ಇಲ್ವಾ ಅಂತ ಕೇಳ್ತಿದ್ದಾರೆ. ಹಾಗೇನಿಲ್ಲಪ್ಪ ಅಂತ ಹೇಳಿ ಕಿವಿಯನ್ನ ಹಿಂಡು ಬಿಡ್ತಾರೆ ಈ ಕಡೆ ಕುಸುಮ ಅವರು. ತದನಂತರ ಇಲ್ಲಿ ಭಾಗ್ಯ ಕುಸುಮ ಭಾಗ್ಯ ಅವರು ನಮ್ಮ ಲಡ್ಡು ಎಲ್ಲಿ, ಲಡ್ಡು ಕಾಣಿಸ್ತಿಲ್ವಲ್ಲ ಅಂದಾಗ ಅದು ಲಕ್ಷ್ಮಿ ಅವ್ರ ಬಗ್ಗೆ ಮಹಾಲಕ್ಷ್ಮಿ ಅವ್ರ ಬಗ್ಗೆ ಕೇಳ್ತಿದ್ರ, ಖಂಡಿತವಾಗ್ಲೂ ಹೇಳುವ ಸಮಯ ಬಂದಾಗ ಹೇಳ್ತೀನಿ ಅಂತ ಹೇಳ್ತಾರೆ. ಏನು ಒಂದು ಟ್ವಿಸ್ಟ್ ಇದೆ ಅಂತ ಗೊತ್ತಿಲ್ಲ. ಜೊತೆಗೆ ಪೂಜಾಗೆ ನಿನಗೊಂದು ಬಿಗ್ ಸರ್ಪ್ರೈಸ್ ಇದೆ ಅಂತ ಕೂಡ ಹೇಳಿದ್ದಾರೆ ವೈಷ್ಣವ್. ಏನು ಸರ್ಪ್ರೈಸ್ ಅಂತ ಕೂಡ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಇವತ್ತು ಸಂಗೀತ ಪ್ರೋಗ್ರಾಮ್ ಇದೆ ಅನ್ನೋದನ್ನು ವೈಷ್ಣವ ನೆನಪಿಸ್ತಾರೆ. ಹೌದಲ್ವಾ, ಮರ್ತೇ ಹೋಗಿತ್ತು ಅಂತ ಹೇಳಿ ಎಲ್ಲರೂ ಕೂಡ ಸಂಗೀತ ಒಂದು ಫಂಕ್ಷನ್ಗೆ ರೆಡಿ ಆಗ್ತಿದ್ದಾರೆ. ಅದು ಎಲ್ಲದರ ನಡುವೆ ಮದುವೆ ಮನೆಗೆ ಡಾಕ್ಟರ್ ರಾಮ್ ಹಾಗೆ ಪ್ರೇಮ ಎಂಟ್ರಿ ಕೊಡ್ತಿದ್ದಾರೆ. ಡಾಕ್ಟರ್ ರಾಮ್ ಅವರನ್ನ ಇಲ್ಲಿ ಭಾಗ್ಯ ಮಾವ ಧರ್ಮ ಅಂಕಲ್ ಕರೆದಿದ್ದಾರೆ. ಯಾಕಂದ್ರೆ ಅವ್ರ ತಂದೆ ಧರ್ಮ ಅಂಕಲ್ಗೆ ತುಂಬ ಚೆನ್ನಾಗಿ ಗೊತ್ತು, ಹಾಗಾಗಿ ಅವರ ಮಗನ ಮದುವೆಗೆ ಇನ್ವೈಟ್ ಮಾಡಿದ್ದಾರೆ. ಅಲ್ಲಿಗೆ ಪ್ರೇಮ ಕೂಡ ಬರ್ತಾಳೆ. ಏನಿದು ನೀನು ಇಲ್ಲಿ ಅಂತ ಕೇಳ್ತಿದ್ದಾರೆ. ಯಾರು ಅಂತ ಗೊತ್ತಿದ್ಯಾ ಇವ್ರು ನಿಮಗೆ ಅಂತ ರಾಮ್ ಅವರನ್ನ ಧರ್ಮ ಅಂಕಲ್ ಕೇಳಿದ್ದಕ್ಕೆ ಗೊತ್ತಿಲ್ಲದೇನು, ನಾನು ಇವನು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಹೇಳಿ ಪ್ರೇಮಾನೇ ಮಾತನಾಡ್ತಾರೆ. ಇಲ್ಲೂ ಕೂಡ ಹೊಡ್ಕೊಂಡು ಬಂದ್ಬಿಟ್ಯಾ ನಿನ್ನನ್ನು ಅಂತ ರಾಮ ಹೇಳಿದ್ದಕ್ಕೆ ನಾನು ಯಾಕಪ್ಪ ನಿನ್ನ ಹುಡ್ಕೊಂಡು ಬರಲಿ, ನನ್ನ ಭಾಗ್ಯ ಅಕ್ಕ ಕರೆದಿದ್ರು ಅದಕ್ಕೆ ಬಂದೆ ಅಂತ ಹೇಳ್ತಾಳೆ. ಹೋ, ನಮ್ಮ ಭಾಗ್ಯ ಕರೆದಿದ್ರ, ಅವಳೇ ಮದುವಾರಿ ಮದುವೆಯ ಉಸ್ತುವಾರಿ ಸಚಿವೆ ಅಂದಮೇಲೆ ಅವಳು ಕರೆದ್ಮೇಲೆ ಏನಿಲ್ಲ, ಬನ್ನಿ ಎಲ್ಲ ಕೂಡ ಅಲ್ಲಿದ್ದಾರೆ ಮಾತಾಡೋಣ ಅಂತ ಹೇಳಿ ಕರೆದುಕೊಂಡು ಆ ಒಂದು ಸಂಗೀತ ಫಂಕ್ಷನ್ ನಡೀತಿರೋ ಜಾಗಕ್ಕೆ ಬರ್ತಾರೆ. ಅಲ್ಲಿ ಸಂಗೀತ ಫಂಕ್ಷನ್ಗೆ ಪೂಜಾನ ಕರ್ಕೊಂಡು ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಪ್ರೇಮನ ನೋಡಿದೆ, ಏನು ಸುಂದ್ರಿ ಹೇಗಿದ್ಯಾ ಅಂತ ಕೇಳ್ತಿದ್ರೆ, ಸುಂದ್ರಿ ಅಕ್ಕ ನನ್ನ ಬಗ್ಗೆ ಕೇಳ್ತಿದ್ದಾರೆ ಅಂತ, ಚೆನ್ನಾಗಿದ್ದೀನಿ ಭಾಗ್ಯ ನಾನು ಅಂತ ಹೇಳ್ತಿದ್ದಾರೆ. ಸುಂದ್ರಕ್ಕ ನಿನ್ನನ್ನೆಲ್ಲ ಮಾತಾಡ್ತಿರೋದು ನಮ್ಮ ಸುಂದ್ರಿಯನ್ನ ಅಂತ ಹೇಳ್ತಿದ್ದಾರೆ. ಇವಳು ಪ್ರೇಮ ಅಂತ ಅಂತ ಹೇಳಿ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡ್ತಾರೆ. ಹಾಗಿದ್ರೆ ಸುಂದ್ರಿ ಆಂಟಿ ಚೆನ್ನಾಗಿಲ್ಲ ಅಂತಮ್ಮ ಹೇಳ್ತಿದ್ಯಾ ಅಂತ ಹೇಳಿ ಗುಂಡಣ್ಣ ತಮಾಷೆ ಮಾಡ್ತಿದ್ದಾರೆ. ಗುಂಡ ಇತ್ತೀಚೆಗೆ ನಿಂದು ಅತಿ ಆಯಿತು ಗುಂಡಣ್ಣ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಸುಂದ್ರಕ್ಕ ಮತ್ತು ಗುಂಡಣ್ಣ ನಿಮ್ಮಿಬ್ರಿಗೂ ಇಷ್ಟವಾಗೋ ಕೆಲಸ ಏನು ಗೊತ್ತಾ ಪ್ರೇಮನಲ್ಲಿ ಅಂತ ಹೇಳ್ತಿದ್ರೆ, ಏನದು ಅಂದಾಗ ಪ್ರೇಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದಾ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಸುಂದ್ರಿ ಮತ್ತು ಗುಂಡಣ್ಣ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿದ್ದಾರೆ. ಜೊತೆಗೆ ಪ್ರೇಮ ಬೇಕಾದರೆ ಕಲ್ಲನ್ನು ಕೂಡ ಮಾತಾಡಿಸ್ಬಿಡ್ತಾಳೆ ಅಂತ ಒಂದು ಮಾತಿನ ಮಲ್ಲಿ ಅಂತ ಹೇಳಿ ತುಂಬ ಒಳ್ಳೆ ಮನಸ್ಸಿನ ಹುಡುಗಿ ಅಂತ ಭಾಗ್ಯ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡ್ತಾರೆ. ತದನಂತರ ಕಿಶುನ ಕರ್ಕೊಂಡು ಆದೀಶ್ವರ್ ಫ್ಯಾಮಿಲಿ ಕಾಮತ್ ಸಮೇತ ಅಲ್ಲಿಗೆ ಬರುತ್ತೆ. ರಾಮ್ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತದೆ ಆದೀಶ್ವರ್ಗೆ, ಹಾಗಾಗಿ ನೀವು ರಾಮ್ ಅಲ್ವಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳಿದಾಗ ಕಾಮತ್ ಅವ್ರಿಗೆ ಇವರು ತುಂಬಾ ಸ್ಪೆಷಲ್ ಹಾರ್ಟ್ ಸ್ಪೆಷಲಿಸ್ಟ್ ಇವರು, ತುಂಬಾ ಗ್ರೇಟ್ ಹಾರ್ಟ್ ಸ್ಪೆಷಲಿಸ್ಟ್ ಇವರು. ಆದರೂ ಕೂಡ ಸಿಟಿಯಲ್ಲಿ ಕೆಲಸ ಮಾಡದೆ ಅವರ ಹಳ್ಳಿ ಜನಗಳಿಗೆ ಸೇವೆಯನ್ನು ಸಲ್ಲಿಸಬೇಕು ಅಂತ ಹಳ್ಳಿಲೇ ಆ ಒಂದು ವೃತ್ತಿಯನ್ನು ಮಾಡ್ತಿದ್ದಾರೆ ಅಂದಾಗ ತುಂಬ ಅಪ್ರಿಷಿಯೇಟ್ ಆಗುತ್ತಪ್ಪ ನಿನ್ನ ನೋಡಿದ್ರೆ. ಇವತ್ತಿನ ಕಾಲದಲ್ಲಿ ಹಳ್ಳಿಲೇ ಇರೋದಕ್ಕೆ ಮೂಗು ಜನಗಳು ಮೂಗು ಮುರಿತಾರೆ, ಅಂಥದ್ರಲ್ಲಿ ನೀನು ಹಳ್ಳಿಲಿದ್ದು ಸೇವೆ ಮಾಡಬೇಕು ಅಂತಿದ್ಯಲ್ವಾ, ನಿಜವಾಗ್ಲೂ ನಿನ್ನ ಬಗ್ಗೆ ಪ್ರೌಡ್ ಅಂತ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಾರೆ ಕಾಮತ್ ಅವರು. ಏನಿದು ನಿಮ್ಗೆ ಗೊತ್ತಿದೆಯಾ ತಾತ, ಇವರು ಪ್ರೇಮ ಆಂಟಿ ಅಂತ ಅವರಿಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸು, ಇಲ್ಲಿ ಅಮ್ಮ ಕರೆದಿರೋದು ಅವರನ್ನು ಅಪ್ಪ ಕರೆದು ತಾತ ಕರೆದಿರೋದು ಅಂತ ಗುಂಡಣ್ಣ ಹೇಳ್ತಾರೆ. ಜೊತೆಗೆ ಇಲ್ಲಿ ಪ್ರೇಮ ಆಂಟಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರಂತ ನಾವೆಲ್ಲ ಹೋಗಿ ಬಾರಿಸ್ಬೇಡವಣ್ವ ಅಂದಾಗ ಸರಿ ನಾನಂತೂ ರೆಡಿ ಅಂತ ಕಾಮತ್ ಅವರು ಕೂಡ ಹೇಳ್ತಾರೆ. ನೀವೆಲ್ಲ ಹೀಗೆ ಮಾತಾಡ್ತಿದ್ರೆ ಹೇಗೆ ಅಂತ ಹೇಳಿ ಪೂಜಾ ಕೇಳ್ತಿದ್ದಾಳೆ. Because already ಇಲ್ಲಿ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಅವರನ್ನು ಡ್ಯಾನ್ಸ್ ಮಾಡೋಕ್ಕೆ ಒಪ್ಸಿದ್ರು. ಅಷ್ಟರಲ್ಲಿ ಇಲ್ಲಿ ಕಿಶನ್ ಬಂದಿದ್ರು. ಅದೇ ಕಾರಣಕ್ಕೆ ಇಲ್ಲಿ ಪೂಜಾ ನೀವೆಲ್ಲ ಹೀಗೆ ಮಾತಾಡ್ತಾ ಇದ್ರೆ ವಿಷಯ ಟಾಪಿಕ್ಗೆ ಡೈವರ್ಟ್ ಆಗಿಬಿಡತ್ತೆ. ಪ್ರೇಮ ಮತ್ತು ರಾಮ್ ಡ್ಯಾನ್ಸ್ ಮಾಡ್ತೀನಿ ಅಂದಿದ್ದಾರೆ ತಾನೆ, ಅವ್ರು ಡ್ಯಾನ್ಸ್ ಮಾಡಬೇಕು ಹೀಗೆ ಅಂತ ಹೇಳ್ತಾಳೆ. ಫೈನಲಿ ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಹೋಗಿದ್ದೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಕೊಂಡೇ ಬಿಡ್ತಾರೆ. ಹುಡುಗ ಹುಡುಗಿಯನ್ನ ಕೂಡ ಕರ್ಕೊಂಡು ಮಸ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಅವ್ರು ಡ್ಯಾನ್ಸ್ನ ನೋಡಿದೆ ಎಲ್ಲ ಕೂಡ ಕಳೆದು ಹೋಗ್ತಿದ್ದಾರೆ. ಅವರಿಬ್ಬರ ಡ್ಯಾನ್ಸ್ ಮುಗಿದ ನಂತರ ನಮ್ಮ ಮನೆಯಲ್ಲಿ ದಿನವೂ ಮಿಗಿನುಗು ಐತ್ರುವೆ ಅಂತ ಹೇಳಿ ಕುಸುಮ ಫ್ಯಾಮಿಲಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ಕಾಮತ್ ಅವರು ಕೂಡ ಅದಕ್ಕೆ ಜಾಯಿನ್ ಆಗ್ತಾರೆ. ಈ ಕಡೆ ಆದೀಶ್ವರ್ಗೆ ಅಪ್ಪ ಹಂಗೆ ಸುಸ್ತಾಗ್ತದೆ ಅಂತ ಅನ್ನಿಸ್ತಿದ್ರೆ ಭಾಗ್ಯ ಅದನ್ನ ನೋಡದೆ ಈ ಕಡೆ ಕಾಮತ್ ಅವ್ರನ್ನ ಕೂರಿಸಿ ಆರೈಕೆ ಮಾಡ್ತಾರೆ. ಇದೆಲ್ಲವನ್ನ ಕೂಡ ನೋಡಿ ಆದೀಶ್ವರ್ಗೆ ಅಚ್ಚರಿ ಆಗ್ತದೆ. ನೀರನ್ನ ತಗೊಂಡ್ ಬಂದು ಕೂರಿಸ್ತಾರೆ, ಜೋಪಾನವಾಗಿ ನೋಡ್ಕೊಳ್ಳಿ ಅಂತಾರೆ. ಇದೆಲ್ಲವೂ ಅಚ್ಚರಿ ಅನ್ನಿಸ್ತದೆ ಆದೀಶ್ವರ್ಗೆ. ಜಸ್ಟ್ ಭಾಗ್ಯನೇ ನೋಡ್ತಾನೆ ಕಳ್ದೋಗ್ತಿದ್ದಾರೆ ಆದಿ. ಬಟ್ ಕನಿಕಾ, ಮೀನಾಕ್ಷಿ ಯಾರಿಗೂ ಕೂಡ ಇಷ್ಟ ಆಗ್ತಿಲ್ಲ ಭಾಗ್ಯ ಈ ಒಂದು ಫಂಕ್ಷನ್ ಯಾವುದು ಕೂಡ. ತದನಂತರ ಇಲ್ಲಿ ಭಾಗ್ಯಗೆ ಕಾಲ್ ಬರುತ್ತೆ, ಹಾಗಾಗಿ ಹೋಗಿ ಅಲ್ಲಿ ಮಾತನಾಡೋಕೆ ಹೋಗ್ತಾರೆ. ಆದೀಶ್ವರ್ ಕೂಡ ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಭಾಗ್ಯ ಬ್ರೋಕರ್ ಜೊತೆ ಮಾತಾಡ್ತಾರೆ, because ಕಿಶನ್ಗೆ ಸಪ್ರೇಟ್ ಮನೆಯನ್ನ ನೋಡಿರ್ತಾರೆ. ತದನಂತರ ಅವರನ್ನ ಊಟಕ್ಕೆ ಕಳಿಸಿ ಕಿಶನ್ ಬರ್ತಿದ್ದಾಗೇನೆ ನಿಮಗೆ ಬೇರೆ ಮನೆ ನೋಡ್ತೀನಿ, ಯಾಕಂದ್ರೆ ನಾನೇನು ಅವತ್ತು ಹೇಳ್ಬಿಟ್ಟೆ ನಮ್ಮ ಮನೇಲೆ ಉಳ್ಕೋಬಹುದು ಅಂತ. ಆದ್ರೆ ಆ ರೀತಿ ಉಳ್ಕೊಳ್ಳೋದ್ರಿಂದ ನಿಮ್ಮ ಮನೆತನಕ್ಕೆ ನಿಜವಾಗ್ಲೂ ಕೆಟ್ಟ ಹೆಸರು ಬರುತ್ತೆ, ಇವ್ರ ಮನೆತನದಲ್ಲಿ ಬಿರುಕಾಗಿದೆ ಅದು ಇದು ಅಂತ ನಾಲ್ಕು ಜನ ಮಾತಾಡ್ತಾರೆ. ಮನೆ ಮರ್ಯಾದೆಗೆ ಚ್ಯುತಿ ತರೋದು ನನಗಿಷ್ಟ ಇಲ್ಲ, ಅದೇ ಕಾರಣಕ್ಕೋಸ್ಕರ ನಿಮಗೆ ಸಪ್ರೇಟ್ ಮನೆ ನೋಡಿದ್ದೀನಿ ಅಂತಾರೆ. ನಿಮ್ಗೆ ತೊಂದರೆ ಆಗತ್ತಲ್ವಾ ಅಂತ ಕಿಶುನಿ ಹೇಳೋದಕ್ಕೆ ನಮ್ಮ ಫ್ಯಾಮಿಲಿ ನಮ್ಮ ಕಷ್ಟಕ್ಕಾಗದೆ ಇನ್ಯಾರು ಆಗ್ತಾರೆ, ನಾವೆಲ್ಲ ಒಂದೇ ಮನೆ, ಆ ರೀತಿ ಯಾಕೆ ಅನ್ಕೋತೀರಾ, ನಿಮ್ಗೆ ಏನೇ ಇದ್ರೂ ಕೂಡ ನನ್ನ ಹತ್ರ ಹೇಳ್ಕೋಬಹುದು ಅಂತ ಹೇಳಿ ಕಿಶುನ ಕರೆದುಕೊಂಡು ಭಾಗ್ಯ ಹೋಗ್ತಾರೆ. ಇದು ಎಲ್ಲವನ್ನ ಕೂಡ ನೋಡಿದೆ ನಿಜವಾಗ್ಲೂ ಭಾಗ್ಯ ಇಷ್ಟೊಂದು ಸೆಲ್ಫ್ಲೆಸ್ ಹಾಗಿದ್ರೆ ನಾನು ಅನ್ಕೊಂಡಿದ್ದೆಲ್ಲ ಸುಳ್ಳ ಅಂತ ಆದೇಶ್ವರ್ಗೆ ಅನ್ನಿಸ್ತದೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ದಾರಿಗೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಭಾಗ್ಯ ಅಲ್ಲೇ ಹೋಗ್ತಿರ್ಬೇಕಿದ್ರೆ ತಾಂಡವ್ ಕಿರ್ಚಾಡ್ತಿರೋ ಸೌಂಡ್ ಕೇಳಿಸುತ್ತೆ. ಡೋರ್ ಓಪನ್ ಮಾಡಿದ್ರೆ ತಾಂಡವ್ ನೀವೇನಿಲ್ಲಿ ಅಂತ ಹೇಳಿ ಗಂಟನ್ನ ಬಿಚ್ಚುತ್ತಾರೆ. ನಂತರ ನನ್ಗೆ ಗೊತ್ತು ಕಣ, ನೀನು ನಿಮ್ಮ ಅತ್ತೆ ಸೇರ್ಕೊಂಡು ಇಷ್ಟೆಲ್ಲ ಮಾಡಿರೋದು, ಖಂಡಿತ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ತಾಂಡವ್ ಮದುವೆ ನಿಲ್ಸೋಕೆ ಬರ್ತಿದ್ರೆ ಅಲ್ಲೇ ಆದಿ ಅವ್ರನ್ನ ನೋಡ್ಬಿಡ್ತಾರೆ. ನೋಡಿದ್ದೆ ಆದಿ ಬ್ರೋ ಅಂತ ಹೇಳಿ ಮಾತಾಡ್ತಿದ್ದಾರೆ. ಫೈನಲಿ ಆದೀಶ್ವರ್ಗೆ ಗೊತ್ತಾಗ್ತದೆ ತಾಂಡವ್ ಬೇರೆ ಯಾರು ಅಲ್ಲ ಭಾಗ್ಯ ಗಂಡ ಅಂತಕ್ಕಂಥದ್ದು. ಇದರ ಜೊತೆಗೆ ಆದಿ ತಾಂಡವ್ ಮಾತಿಗೆ ಇನ್ಫ್ಲೂಯೆನ್ಸ್ ಆಗ್ತಾರ ಅಥವಾ ತಾಂಡವೇ ಸರಿ ಇಲ್ಲ ಅನ್ನೋ ವಿಷಯ ಗೊತ್ತಾಗಿ ಈ ಕಡೆ ಭಾಗ್ಯ ಏನು ಅನ್ನೋ ಸತ್ಯ ಅರಿತು ಇಲ್ಲಿ ತಾ ಮದುವೆ ನಿಲ್ಸೋಕೆ ಬಂದ ತಾಂಡವ್ಗೆ ಬ್ರೇಕ್ ಹಾಕಿ ಕಿಶುನ ಮತ್ತೆ ಪೂಜಾ ಮದುವೆಯನ್ನ ಮದುವೆಯನ್ನ ಮಾಡಿಸ್ತಾರ. ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದ ಆದೀಶ್ವರ್ಯ ಭಾಗ್ಯ ಜೊತೆ ನಿಂತು ಮದುವೆ ಮಾಡಿಸಿ ಭಾಗ್ಯಾಳನ್ನ ಗೆಲ್ಲಿಸ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.